ತಾಯಿಯಾಗಲು ಬಂದವಳು ರಾಕ್ಷಸಿಯಾದಳು. ಅಮ್ಮ ಅಮ್ಮ ಎನ್ನುತ್ತಿದ್ದ ಕೂಸನ್ನ ಕೊಂದೇ ಬಿಟ್ಟಳು ಚಿಕ್ಕಮ್ಮ. ಕುಂತಿಯಾಗಲಿಲ್ಲ, ಕೈಕೆಗಿಂತ ಕ್ರೂರಿಯಾದಳು. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಿರಬಹುದು, ಆದ್ರೆ ಕೆಟ್ಟ ತಾಯಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ಈ ಸುದ್ದಿನ ಮಿಸ್ ಮಾಡ್ದೆ ನೋಡಿ. ಎಸ್, ಪುಟ್ಟ ಕಂದಮ್ಮನನ್ನ ಮೂರನೇ ಮಹಡಿಯಿಂದ ತಳ್ಳಿ ಮಲತಾಯಿ ಕೊಲೆಗೈದಿದ್ದಾಳೆ. ಬೀದರ್ ನಗರದ ಆದರ್ಶ ಕಾಲೋನಿಯಲ್ಲಿ ಈ ಘಟನೆ ಜರುಗಿದೆ. ಏಳು ವರ್ಷದ ಮಗುವನ್ನ ನೂಕಿ ಮಲತಾಯಿ ಜೀವ ತೆಗೆದಿದ್ದಾಳೆ. ಮೃತ ಬಾಲಕಿಯನ್ನ ಶಾನವಿ ಅಂತ ಗುರುತಿಸಲಾಗಿದೆ. ಮೃತ ಶಾನವಿ ತಾಯಿ ಕಾಯಿಲೆಗೆ ತುತ್ತಾಗಿ ಕಳೆದ ಆರು ವರ್ಷಗಳ ಹಿಂದೆಯೇ ಸಾವನ್ನಪ್ಪಿದ್ಲು. ಇದಾದ ಬಳಿಕ ಮೃತ ಶಾನ್ವಿ ತಂದೆ ಸಿದ್ಧಾಂತ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಧಾ ಎಂಬಾಕೆ ಜೊತೆ ಎರಡನೇ ಮದುವೆ ಆಗಿದ್ರು. ಸಿದ್ಧಾಂತ ಹಾಗೂ ರಾಧಾಗೆ ಎರಡು ಅವಳಿ ಮಕ್ಕಳು ಕೂಡ ಹುಟ್ಟಿದ್ರು. ಬಳಿಕ ಸಿದ್ಧಾಂತರ ಮೊದಲನೇ ಮಗಳು ತಮಗೆ ಹೊರೆಯಾಗ್ತಾಳೆ ಅಂತ ಎರಡನೇ ಪತ್ನಿ ಜೀವ ತೆಗೆದಿದ್ದ. ಆಗಸ್ಟ್ ಇಪ್ಪತ್ತೇಳರಂದು ಶಾನ್ವಿ ಮೃತಪಟ್ಟಾಗ ಏನೋ ಮಹಡಿಯಿಂದ ಆಯ ತಪ್ಪಿ ಬಿದ್ದು ಮಗಳು ಜೀವ ಬಿಟ್ಟಿದ್ದಾಳೆ ಅಂತ ಕುಟುಂಬಸ್ಥರು ಅಂದ್ಕೊಂಡಿದ್ರು. ಆದ್ರೆ ಪಕ್ಕದ ಮನೆಯವರು ಸಿಸಿಟಿವಿ ದೃಶ್ಯ ಕಳುಹಿಸಿದ ಬಳಿಕ ಮಲತಾಯಿಯ ಕೃತ್ಯ ಬೆಳಕಿಗೆ ಬರ್ತಾ ಇದೆ. ಈ ಸಿಸಿಟಿವಿ ದೃಶ್ಯವನ್ನ ಸೆಪ್ಟೆಂಬರ್ ಹನ್ನೆರಡರಂದು ಆ ಬಾಲಕಿಯ ತಂದೆ ಸಿದ್ಧಾಂತ ವಾಟ್ಸ್ಆಪ್ಗೆ ಪಕ್ಕದ ಮನೆ ಮಾಲೀಕ ಕಳುಹಿಸಿದ್ದಾರೆ. ಮೇಲ್ ಮಹಡಿಯಲ್ಲಿ ಕುರ್ಚಿ ಇಟ್ಟು ಅದರ ಮೇಲೆ ಬುಟ್ಟಿ ಉಲ್ಟಾ ಇಟ್ಟು ಶಾನವಿಯನ್ನ ಕೂರಿಸಿರೋದು ಪತ್ತೆಯಾಗಿದೆ. ಸಿಸಿಟಿವಿ ದೃಶ್ಯ ಆಧರಿಸಿ ಮೃತ ಬಾಲಕಿ ಅಜ್ಜಿ ರಾಧಾ ವಿರುದ್ಧ ದೂರು ಕೊಟ್ಟಿದ್ದು, ಈ ದೂರು ದಾಖಲಿಸಿಕೊಂಡಿರುವ ಪೊಲೀಸರು ಇದೀಗ ಆರೋಪಿ ರಾಧಾಳನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ.
Audio Jungle.